ಹಲೋ ವೀಕ್ಷಕರೇ, ನಾನು ಇವತ್ತು ಆಹಾರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿದಿನ ನಾವು ಆಹಾರದ ಬಗ್ಗೆ ಬಹಳ ಪ್ರಾಮುಖ್ಯತೆ ಕೊಡುವುದಿಲ್ಲ. ಸೊ ಇದಕ್ಕೆ ಕೊಡದ ಕಾರಣ ಏನೆಲ್ಲ ಆಗ್ಬೋದು ಮತ್ತು ಆಹಾರ ನಮಗೆ ಏನಕ್ಕೆ ಬೇಕಾಗುತ್ತದೆ ಅನ್ನುವ ಬಗ್ಗೆ ನಾನು ವಿಚಾರಣೆ ವಿವರಣೆ ಕೊಡ್ತೀನಿ. ಆಹಾರವು ಜೀವನದ ಮೂಲಭೂತ ಅವಶ್ಯಕತೆಗಳಲ್ಲಿ ಒಂದಾಗಿದೆ. ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಅಂಗಾಂಶ ಬೆಳವಣಿಗೆ ಮತ್ತು ದುರಸ್ತಿ, ನಿರ್ವಹಣೆ ಮತ್ತು ಪ್ರಮುಖ ಪ್ರಕ್ರಿಯೆಗಳ ನಿಯಂತ್ರಣಕ್ಕೆ ಅಗತ್ಯವಾದ ಪದಾರ್ಥಗಳು. ಪೋಷಕಾಂಶಗಳು ನಮ್ಮ ದೇಹವು ಕಾರ್ಯನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನು ಒದಗಿಸುತ್ತದೆ. ಆಹಾರದಲ್ಲಿನ ಶಕ್ತಿಗಳು ಕ್ಯಾಲರಿಗಳು ಎಂಬ ಘಟಕಗಳಲ್ಲಿ ಅಳೆಯಲಾಗುತ್ತದೆ. ಆಹಾರವು ಪರಿಪೂರ್ಣ ಹೊಂದಬೇಕಾದರೆ ಬೇಕಾಗಿರುವ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಬೀಜಗಳು, ಗಿಡಮೂಲಿಕೆಗಳು, ಸಸ್ಯಗಳಿಂದ ಮೂಲಗಳಿಂದ ಪಡೆಯಲಾಗುತ್ತದೆ. ಹಾಲಿನ ಉತ್ಪನ್ನಗಳು, ಮಾಂಸ, ಮೊಟ್ಟೆ, ಸಮುದ್ರದ ಆಹಾರ ಪ್ರಾಣಿಗಳ ಮೂಲಗಳಿಂದ ಪಡೆಯಲಾಗುತ್ತದೆ. ಸರಿಯಾದ ಆಹಾರ ಸೇವನೆ ಇಲ್ಲದಿದ್ದರೆ ಜನರಲ್ಲಿ ಕಿರಿಕಿರಿ, ಗೊಂದಲ, ಆಯಾಸವನ್ನು ಅನುಭವಿಸಲು ಕಾರಣವಾಗುತ್ತದೆ. ಸರಿಯಾದ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ತೆಗೆದುಕೊಳ್ಳದಿದ್ದರೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಕಾಯಿಲೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಸರಿಯಾದ ಪೌಷ್ಟಿಕಾಂಶ ಮತ್ತು ಸತ್ವವುಳ್ಳ ಆಹಾರವನ್ನು ತೆಗೆದುಕೊಳ್ಳಬೇಕು. ನಿಮ್ಮ ಆಹಾರದ ಬಗ್ಗೆ ಕಾಳಜಿ ಇದ್ದಲ್ಲಿ ಸೊ ನಿಮಗೆ ಬೇಕಾದ ಊಟ ಯಾವ ಥರ ಇರಬೇಕು ಅನ್ನುವ ಬಗ್ಗೆ ನೀವು ಪ್ರಾಮುಖ್ಯತೆ ಕೊಡ್ತೀರಾ. ಸೊ ನಲವತ್ತು ಎರಡು ವಿಧವಾದ ಆಹಾರ ಭಕ್ಷ್ಯಗಳನ್ನು ತೋರಿಸಿದ್ದೇನೆ. ಸೊ ಇದರಲ್ಲಿ ನಿಮಗೆ ಬೇಕಾಗಿರುವುದನ್ನು ಯಾವುದನ್ನು ಆಯ್ಕೆ ಮಾಡ್ತೀರಾ ನೋಡಿ. ಕ್ರಮ ಸಂಖ್ಯೆಯ ಮೂಲಕ ಸಂಖ್ಯೆಯನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.